ನಮಸ್ಕಾರ ರೈತ ಮಿತ್ರರೇ, Ad Natural Farmನಿಂದ ಅಮೀನ್ ಡೋಣೂರ್. ಇವತ್ತು ನುಗ್ಗೆ ಪ್ರೂನಿಂಗ್ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳನ್ನು ನಾನು ಹಂಚ್ಕೋಬೇಕು ಹಂಚ್ಕೋತಿದ್ದೇನೆ. ನುಗ್ಗೆ ಇದು ಜೂನ್ ಮೊದಲ ವಾರ, ಜೂನ್ ಮೊದಲ ವಾರದಲ್ಲಿ ಇದನ್ನು ಇಲ್ಲಿಗೆ ಈ ಬ್ರ್ಯಾಂಚ್ಗಳೇನಿದ್ವಲ್ಲ ಹಳಿ ಬ್ರ್ಯಾಂಚ್ಗಳು, ಅದನ್ನು ಇಲ್ಲಿಗೆ ಕತ್ತರಿಸಿದ್ದೇವೆ. ಇಲ್ಲಿಗೆ ಕತ್ತರಿಸಿದ ಈ ಒಂದು ತಿಂಗಳ ಅಂತರದಲ್ಲಿ ಈ ರೀತಿಯಾಗಿ ಗಿಜುಗುನ ಗೂಡು ಥರ ಗುಂಪು ಗುಂಪಾಗಿ ಇದು ಚ ಚಿಗುತಿ ಬಿಟ್ಟೈತೆ. ಇದಕ್ಕೇನೈತೆ, ನಾವು ಎಂಟರಿಂದ ಹತ್ತು ಬ್ರ್ಯಾಂಚ್ಗಳನ್ನು ಮಾತ್ರ, ಬಲಿಷ್ಠ ಬ್ರ್ಯಾಂಚ್ಗಳನ್ನು ಮಾತ್ರ ಇಟ್ಟುಕೊಂಡು ಉಳಿದ ಎಲ್ಲ ಬ್ರ್ಯಾಂಚ್ಗಳನ್ನು ನಾವು ರಿಮೂವ್ ಮಾಡಬೇಕಾಗ್ತೈತೆ. ಈ ಥರ ಡಬಲ್ ಡಬಲ್ ಇದ್ದಿದ್ದನ್ನು ಸಿಂಗಲ್ ಇಟ್ಕೋಬೇಕು. ಅದೇ ರೀತಿಯಾಗಿ ಗುಂಪು ಗುಂಪಾಗಿ ಇರುವುದನ್ನು ನಾವು ಈ ರೀತಿ ತೆಗಿಬೇಕಾಗ್ತೈತಿ ಬ್ರ್ಯಾಂಚ್ಗಳು. ಈ ರೀತಿಯಾಗಿ ಒಂದಕ್ಕೊಂದು ಕೊಂಬೆಗಳು ಈ ರೀತಿ ಫ್ರೀ ಕಾಣಬೇಕು. ಎಂಟರಿಂದ ಹತ್ತು ಬ್ರ್ಯಾಂಚ್ಗಳನ್ನು ಮಾತ್ರ ಇಡಬೇಕು ನಾವು ಒಂದು ನುಗ್ಗೆ ಗಿಡದಲ್ಲಿ. ಯಾಕಂದ್ರೆ ಮತ್ತೆ ನಾವು ಮುಂದೆ ಪ್ರೂನ್ ಮಾಡ್ಬೇಕಾಕೈತಿ ಮ್ಯಾಗ ಮ್ಯಾಗ. ಈಗ ಸದ್ಯಕ್ಕೆ ಮೊದಲ ತಿಂಗಳ ತಿಂಗಳಾಯ್ತು ಈಗ ಪ್ರೂನಿಂಗ್ ಮಾಡಿ. ಅದನ್ನೇನೈತಿ ಬ್ರ್ಯಾಂಚ್ಗಳನ್ನು <clears throat> ಗಲೀಜಾದ ಒತ್ತೊತ್ತಾದ ಬ್ರ್ಯಾಂಚ್ಗಳನ್ನು ರಿಮೂವ್ ಮಾಡ್ತಾ ಸಾಕು. ಎಂಟರಿಂದ ಹತ್ತು ಬ್ರ್ಯಾಂಚ್ಗಳನ್ನು ಮಾತ್ರ ಇಡಬೇಕಾಕೈತಿ. ಇಟ್ಟು ಅದರ ಮೇಲ್ಭಾಗದ ಕುಡಿಯನ್ನು ನಾವು ಈ ರೀತಿಯಾಗಿ ಚೂಟ್ಬೇಕಾಕೈತಿ. ಇಲ್ಲಾಂದ್ರೆ ಎತ್ತರಕ್ಕೆ ಹೋಗಿ ನಾವು ಕಾಯಿಯನ್ನು ಹರಿಲಿಕ್ಕಾಗಲಿ ಭಾಳ ತೊಂದರೆ ಮಾಡ್ತೈತಿ ಅದು. ಅದಕ್ಕೆ ನಾವು ಇಲ್ಲೇ ರೌಂಡ್ ಶೇಪ್ನಲ್ಲಿ ಇಲ್ಲೇ ಬೆಳೆಸೋದು. ಈ ರೀತಿಯಾಗಿ ನಾವು ಕುಡಿಯನ್ನು ಹೊಡಿಬೇಕಾಕೈತಿ. ಈ ರೀತಿಯಾಗಿ ಫ್ರೀ ಆಗಿರ್ಬೇಕು ನುಗ್ಗೆ ಗಿಡ. ನಾವು ಕಟಿಂಗ್ ಮಾಡಿದ ತಕ್ಷಣ ಎಲ್ಲ ಅವು ಶೂಟ್ ಬರ್ಲಾಕ ಸ್ಟಾರ್ಟ್ ಮಾಡಿಬಿಡ್ತಾವೆ. ಅದನ್ನೇನೈತಿ ನಾವು ಈ ರೀತಿ ಒಂದು ವ್ಯವಸ್ಥೆಯನ್ನು ಅದಕ್ಕೆ ನಾವು ಕಲ್ಪಿಸಿದ್ದೆ ಆದಲ್ಲಿ ಈ ರೀತಿಯಾಗಿ ನಾವು ಇಲ್ಲಿ ಪ್ರೂನ್ ಮಾಡಿದೆವು ಅಂದ್ರೆ ಈ ರೀತಿಯಾಗಿ ಅದರ ಬಗಲು ಶೂಟ್ ಬಗಲು ಶೂಟ್ ಬರ್ಲಾಕ ಸ್ಟಾರ್ಟ್ ಮಾಡ್ತೈತಿ. ಅದು ಒಂದು ಎರಡು ಮೂ ಒಂದು ಒಂದೂವರೆ ಎರಡು ಅಡಿ ಆದಮೇಲೆ ಮತ್ತೆ ಅದನ್ನು ನಾವು ಪ್ರೂನ್ ಮಾಡಿದ್ರೆ ಒಂದು ಶೇಪ್ ಗಿಡ ಒಂದು ಶೇಪ್ ತಗೊಳ್ತದೆ. ಅಂದ್ರೆ ನಮಗೆ ಕಾಯಿನೂ ಹರಿಲಿಕ್ಕೆ ಏನು ತೊಂದರೆ ಆಗೋದಿಲ್ಲ. ಈ ವಿಡಿಯೋವನ್ನು ನೋಡುತ್ತಿರುವ ನನ್ನ ಎಲ್ಲ ರೈತ ಬಂಧುಗಳಿಗೆ, ರೈತ ಬಂಧುಗಳು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಾಧ್ಯವಾದಷ್ಟು ಎಲ್ಲ ರೈತ ಮಿತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.